ಎಲ್ರಿಗೂ ನಮಸ್ಕಾರ. ಇವತ್ತಿನ ಶಾಸ್ತ್ರೀಯ ಶಾಸ್ತ್ರ ಚಾನಲ್ನ ವಿಷಯ ಏನಪ್ಪ ಅಂತಂದರೆ ಗ್ರಹಗಳು, ಮಂತ್ರಸಿದ್ಧಿ ಮತ್ತು ಆಕಾಶಗಂಗೆ ಮುಂದುವರೆದಂತಹ ಭಾಗ. ಹೌದು ಸ್ನೇಹಿತರೆ, ಇಲ್ಲಿವರೆಗೂ ನಾವು ಆಕಾಶಗಂಗೆ ಅಂದ್ರೇನು, ಅದು ಯಾವ ರೀತಿ ರಚನೆ ಆಗಲ್ಪಡ್ತದೆ ಮತ್ತು ಮಂತ್ರಸಿದ್ಧಿಯ ಯಾವ ರೀತಿ ಇಲ್ಲಿ ಸಿಗಲು ಸಹಾಯಕವಾಗುತ್ತೆ ಅನ್ನೋದನ್ನು ನಾವು ನೋಡಿದ್ವಿ. ಈಗ ಯಾವ ರೀತಿ ಬೀಜಾಕ್ಷರಗಳು ಮತ್ತು ಅದು ಮಂತ್ರಶಕ್ತಿಯನ್ನು ಹೇಗೆ ಉತ್ಪತ್ತಿ ಮಾಡುತ್ತೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಯಾಗಯಜ್ಞ ಮಾಡಿ ತಮ್ಮದೇ ಆದಂತಹ ಹವಿಸ್ಸನ್ನು ದೇವರಿಗೆ ಅರ್ಪಿಸ್ತಾ ಇದ್ದರು. ಆ ಒಂದು ನಡೆಯುವಂತಹ ಸಮಾರಂಭ ಅಥವಾ ಅಲ್ಲಿ ಸಿಗುವಂಥ ಶಕ್ತಿ ಆಕಾಶಗಂಗೆಯನ್ನು ಹೋಗಿ ತಲುಪ್ತಾ ಇತ್ತು. ಅದರಿಂದ ಅಲ್ಲಿ ಶಕ್ತಿಯ ಒಂದು ಪ್ರಭಾವ ಹೆಚ್ಚಿಗೆ ಉತ್ಪತ್ತಿ ಆಗ್ತಾ ಇತ್ತು. ಕಾಲಕಾಲಕ್ಕೆ ಮಳೆ, ಬೆಳೆ ಮತ್ತು ಋಷಿಮುನಿಗಳಿಗೆ ಬೇಕಾದಂತಹ ಸಿದ್ಧಿ ಕಾರ್ಯಗಳು ಕೂಡ ಇದರಿಂದ ಸಾಧಿಸಲ್ಪಡ್ತಾ ಇದ್ವು. ತಪಸ್ಸು, ಯಜ್ಞ ಮತ್ತು ಇಲ್ಲಿ ಧ್ಯಾನವನ್ನು ಮಾಡಿದಾಗ ಆ ಒಂದು ಮೇಲಿರುವಂತಹ ಕಾಸ್ಮಿಕ್ ಎನರ್ಜಿ ಅಥವಾ ಒಂದು ಆಕಾಶಗಂಗೆಯ ಶಕ್ತಿಯು ಕೂಡ ಮಾನವನ ದೇಹದಲ್ಲಿ ಪ್ರವೇಶವಾಗಿ ಇಲ್ಲಿ ಬೇಕಾದ ಸಂಕಲ್ಪವನ್ನು, ಇಚ್ಛೆಗಳನ್ನು ಈಡೇರಿಸಲು ಸಹಾಯವಾಗುತ್ತಿತ್ತು. ಸರಳ ಭಾಷೆಯಲ್ಲಿ ನೋಡೋದಾಗಿದ್ದರೆ ಗ್ರಹಗಳ ಮಧ್ಯೆ ಉತ್ಪತ್ತಿಯಾಗುವಂತಹ ಒಂದು ವಾಯುಶಕ್ತಿಯೇ ಇಲ್ಲಿ ನಮಗೆ ಬೇಕಾದಂತಹ ಹೇರಳವಾದ ಆಮ್ಲಜನಕ ಅಥವಾ ಆ ಒಂದು ಶಕ್ತಿಯೇ ನಮ್ಮ ದೇಹದಲ್ಲಿ ಪ್ರವೇಶಿಸಿ ನಮ್ಮ ದೇಹದಲ್ಲಿ ಬದಲಾವಣೆಗಳನ್ನು ಮಾಡಲು ಸಾಧ್ಯವಾಗುತ್ತೆ ಅಂತ ನಾವು ಹೇಳ್ಬೋದು. ಇಲ್ಲಿ ನಮ್ಮ ಬುದ್ಧಿಶಕ್ತಿಯು ಅಥವಾ ಮೆದುಳು ಸದಾ ಆಕಾಶವನ್ನು ಇಲ್ಲಿ ನಾವು ಒಂದಕ್ಕೊಂದು ಸಂಪರ್ಕವನ್ನು ಹೊಂದಿರಲ್ಪಡುತ್ತದೆ. ಆದ್ದರಿಂದ ಮನುಷ್ಯನ ಇಚ್ಛಾಶಕ್ತಿ, ಮಂತ್ರಶಕ್ತಿ, ಸಿದ್ಧಿ ಮತ್ತು ಆತನು ಮಾಡುವಂತಹ ಅನುಷ್ಠಾನ ಅಂದರೆ ದಿನಚರಿಯಲ್ಲಿ ಈ ಒಂದು ಶಕ್ತಿಯು ಲಭಿಸಲ್ಪಡುತ್ತದೆ. ಯೋಗಿಗಳು ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಒಂದು ಧ್ಯಾನ, ಅನುಷ್ಠಾನ, ತಪ, ಜಪಗಳನ್ನು ಮಾಡಿ ಆ ಒಂದು ಮಂತ್ರಸಿದ್ಧಿಯಿಂದ ಆಕಾಶಗಂಗೆಯಲ್ಲಿರುವಂತಹ ಈ ಕಾಸ್ಮಿಕ್ ಎನರ್ಜಿ ಹೇರಳವಾದ ಶಕ್ತಿಯನ್ನು ತಮ್ಮ ದೇಹದಲ್ಲಿ ಪ್ರವೇಶವಾಗುವಂತೆ ಮಾಡ್ತಾಯಿದ್ರು. ಅದರಿಂದ ಅವರಿಗೆ ಸಿದ್ಧಿ ಕೂಡ ಲಭಿಸ್ತಾ ಇತ್ತು. ಹಾಗೆ ಅವರಲ್ಲಿ ನಾವು ಪವಾಡ ಪುರುಷರು ಮತ್ತು ದೇವರು ಎಂದು ಈ ರೀತಿಯೆಲ್ಲ ನಾವು ಅನುಯಾಯಿಗಳಾಗುತ್ತಿದ್ದೆವು. ಇಲ್ಲಿ ನಾವು ಇನ್ನೊಂದು ರೀತಿಯಲ್ಲಿ ಹೇಳೋದಾಗಿದ್ದರೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಆಮ್ಲಜನಕವನ್ನು ಪಡೆದುಕೊಂಡಂತಹ ನಾವು ಮಾನವರು ಇಲ್ಲಿ ಇಷ್ಟು ಕಾರ್ಯಶೀಲತೆಯಾಗಿ ಮತ್ತು ಕ್ಷಮತೆಯನ್ನು ಹೆಚ್ಚಿಸಿಕೊಂಡು ಎಲ್ಲದರಲ್ಲಿ ಮುನ್ನುಗ್ಗಿ ಇಷ್ಟು ಒಂದು ಪ್ರಬಲವಾದ ಒಂದು ಇಚ್ಛಾಶಕ್ತಿಯನ್ನು ನಾವು ಸಂಕಲ್ಪವನ್ನು ಪೂರೈಸಲ್ಪಡ್ತೇವೆ. ಅದೇ ಒಂದು ಯೋಗಿಗಳು, ಮುನಿಗಳು ಮತ್ತು ಋಷಿಗಳು ಹೇರಳವಾದ ಆಮ್ಲಜನಕವನ್ನು ಪಡೆದುಕೊಂಡು ಪರ್ವತಾರೋಹಿ ರಾಶಿಯಾಗಿ ವಾಯುವನ್ನು ತಮ್ಮ ದೇಹದಲ್ಲಿ ಪ್ರವೇಶ ಮಾಡುವಂತೆ ಮಾಡಿ ಅದರಿಂದ ಸಿಗುವಂತಹ ಶಕ್ತಿಯಿಂದ ತಮ್ಮ ಎಲ್ಲ ಸಂಕಲ್ಪಗಳನ್ನು ಪೂರೈಸಲು ಇಲ್ಲಿ ತುಂಬ ಸಹಾಯಕವಾಗುತ್ತಿತ್ತು. ಮನುಷ್ಯನು ಬುದ್ಧಿಜೀವಿ ಮತ್ತು ತನ್ನದೇ ಆದಂತಹ ಶಕ್ತಿಗಳನ್ನು ಹೊಂದಿರುತ್ತಾನೆ. ಅದನ್ನು ಇಮ್ಮಡಿಗೊಳಿಸಲು ಮತ್ತು ಸಂಕಲ್ಪವನ್ನು ಪೂರೈಸಲು ಆಕಾಶಗಂಗೆಯಿಂದ ಸುರಿದು ಬರುವಂತಹ ಈ ಒಂದು ವಾಯುವಿನ ಆಮ್ಲಜನಕ ಅಥವಾ ಒಂದು ಒಳ್ಳೆಯ ಶುದ್ಧವಾದಂತಹ ಗಾಳಿಯೇ ಈ ಮನುಷ್ಯನ ಜೀವನದಲ್ಲಿ ಹೆಚ್ಚಿನ ಒಂದು ಒಳ್ಳೆಯ ಕಾರ್ಯಗಳಿಗೆ ತುಂಬ ಸಹಾಯಕವಾಗುತ್ತದೆ. ಆದ್ದರಿಂದಲೇ ಹಿರಿಯರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಮ್ಮ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದರು. ಅದರಿಂದ ಅವರಿಗೆ ಶಕ್ತಿ ದೊರೆಯುವುದಲ್ಲದೆ ತಮ್ಮ ಸಂಕಲ್ಪವನ್ನು ಪೂರೈಸಲು ಕೂಡ ಈ ಒಂದು ಆಕಾಶಗಂಗೆಯ ಪ್ರಭಾವ ತುಂಬ ಸಹಾಯಕವಾಗುತ್ತಿತ್ತು. ಈ ಗ್ರಹಗಳ ಮಧ್ಯೆ ಉಂಟಾಗುವಂತಹ ಶಬ್ದಗಳು ಮತ್ತು ಆಕಾಶಗಂಗೆಯಲ್ಲಿ ಉತ್ಪತ್ತಿಯಾಗುವಂತಹ ಅಕ್ಷರಗಳನ್ನು ಬೀಜಾಕ್ಷರಗಳು ಎಂದು ಕರೆಯುತ್ತಾರೆ. ಅವನ್ನು ಕೂಡ ಮುನಿಗಳು, ಯೋಗಿಗಳು, ಋಷಿಗಳು ತಮ್ಮ ಜಪ, ಧ್ಯಾನ, ತಪಗಳಲ್ಲಿ ಕಂಡುಹಿಡಿದು ಅದನ್ನು ಪುಸ್ತಕದ ಮೂಲಕ ವೇದಗಳನ್ನಾಗಿ ಪರಿವರ್ತಿಸಿ ನಮಗೆ ದೇಣಿಗೆಯಾಗಿ ನೀಡಿದ್ದಾರೆ. ಆ ಮಂತ್ರಗಳನ್ನು, ವೇದಗಳನ್ನು ಸದಾ ಅಭ್ಯಾಸ ಮಾಡುವುದರಿಂದ ಮನುಷ್ಯನ ಜೀವನ ಪಾವನವಾಗಿ ನಮ್ಮ ಸಂಕಲ್ಪವು, ಇಚ್ಛೆಗಳು ಈಡೇರಿಸಲ್ಪಡ್ತವೆ. ಇಲ್ಲಿ ನಾವು ದೇವರನ್ನು ಇಚ್ಛಾಶಕ್ತಿ ಎಂದು ನೋಡುವುದಾಗಿದ್ದರೆ ಅದಕ್ಕೆ ಪೂರಕವಾದ ಭಾವನೆಗಳೇ ಜಪ, ತಪ ಮತ್ತು ಅನುಷ್ಠಾನ, ಹಾಗೆ ಧ್ಯಾನ. ಯಾವಾಗ ಒಬ್ಬ ವ್ಯಕ್ತಿಯು ಜೀವನದಲ್ಲಿ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಒಳ್ಳೆಯ ರೀತಿಯಿಂದ ಬಾಳುತ್ತಾನೋ ಅಥವಾ ಎಲ್ಲ ಸಂಕಲ್ಪವನ್ನು ಪೂರೈಸಲ್ಪಡುತ್ತಾನೋ ಅವನು ಮುಂದೆ ನಕ್ಷತ್ರವಾಗಿ ಆಕಾಶಗಂಗೆಯಲ್ಲಿ ನೆಲೆಸಲ್ಪಡ್ತಾನೆ. ಇಲ್ಲಿ ನೋಡೋದಾದರೆ ಆತನು ಆಕಾಶಗಂಗೆಯಲ್ಲಿ ನೆಲೆಸಿ ಇಲ್ಲಿ ನಡೆಯುವಂತಹ ಒಂದು ಪ್ರತಿಯೊಂದು ಒಳ್ಳೆಯ ಕಾರ್ಯ ಸಂಗತಿಗಳಲ್ಲಿ ಮತ್ತೆ ತನ್ನದಾದ ಪ್ರಭಾವವನ್ನು ಬೀರಿ ಇಲ್ಲಿ ಅನುಷ್ಠಾನಗಳು, ಸಂಕಲ್ಪಗಳು ಮತ್ತೆ ರಚನೆಯಾಗಿ ಪೂರೈಸಲು ತನ್ನದಾದ ಸಹಾಯವನ್ನು ಇಲ್ಲಿ ನೆರವೇರಿಸುತ್ತಾನೆ. ಈ ರೀತಿಯಾಗಿ ಆಕಾಶದಲ್ಲಿ ನೆಲೆಸುವಂತಹ ಒಳ್ಳೆಯ ಇಚ್ಛಾಶಕ್ತಿಯೇ ನಕ್ಷತ್ರ, ಪೂರ್ವಜರು ಅಥವಾ ದೇವರೆಂದು ನಾವಿಲ್ಲಿ ಸಂಬೋಧಿಸುತ್ತೇವೆ. ಆದ್ದರಿಂದ ಇಂಥ ಒಂದು ಒಳ್ಳೆಯ ಪರಿಪೂರ್ಣವಾದ ಶಕ್ತಿಯನ್ನು ಪಡೆದು ನಾವು ಇಲ್ಲಿ ಒಂದು ಪರಿಪೂರ್ಣವಾದ ಜೀವನವನ್ನು ಬಾಳೋಣ ಅಂಥೇಳಿ ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಆದ್ದರಿಂದ ಇಂಥ ಒಂದು ಹೆಮ್ಮೆಯ ಸಂಪ್ರದಾಯವನ್ನು ನಾವು ಉಳಿಸೋಣ, ಹಾಗೆ ಬೆಳೆಸೋಣ. ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೀವು ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. ವಿಡಿಯೋ ವೀಕ್ಷಣೆಗೆ ಧನ್ಯವಾದಗಳು.